ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ, ಸ್ನೇಹಿತರಿಗೂ, ಎಲ್ಲರಿಗೂ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಒಂದು ಸಭೆಯಲ್ಲಿ ನನ್ನ ಬಗ್ಗೆ ಭಾಳ ಅದ್ಭುತವಾಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನಡ್ಕೊತಾ ಇದ್ದೀನಿ. ಯಾರಿಗೂ ಎದುರಂಗಿಲ್ಲ, ಯಾರಿಗೂ ಎದುರೋ ಅವಶ್ಯಕತೆ ಇಲ್ಲ. ನಮ್ಮ ಜೀವ ನಮ್ಮ ಕೈಯಲ್ಲಿದೆ, ಯಾರೂ ನಮ್ಮನ್ನು ಕಾಪಾಡೋದಿಲ್ಲ. ಆದರೆ ನಾನು ಯಾರು, ನಾನು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಕೆಲವು ವೀಡಿಯೋಗಳಲ್ಲಿ ನೋಡಿದ್ದಾರೆ. ಅವ್ರು ಯಾರು ಅಂತಂದು ಹೇಳ್ತೀನಿ. ದಯವಿಟ್ಟು ಒಂದು ನಲವತ್ತು ಸೆಕೆಂಡು ಅವ್ರ ವೀಡಿಯೋ ಇದೆ. ಆ ವಿಡಿಯೋ ಆದಮೇಲೆ ಅವ್ರು ಯಾರು, ಯಾವ ಸಂಘಟನೆಯವರು ಅಂತಂದು ಹೇಳ್ತೀನಿ. ದಯವಿಟ್ಟು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ.
ನಾಗರಾಜು ಕೊಟ್ಟೂರವರು, ನಾಗರಾಜ್ ಕೊಟ್ಟೂರ್ ಸಾರ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ಅದ್ಭುತವಾದಂತ ವಿಚಾರಗಳವೆ. ಅವರು ನೇರ ದಿಟ್ಟ ನಿರಂತರವಾಗಿ ಕೆಲವು ಸಂದೇಶಗಳನ್ನ ಮೊಬೈಲ್ಗಳಲ್ಲಿ ಬಿಡ್ತಾರೆ. ನಮ್ಗೆ ಒಂದೊಂದ್ಸಲ ಭಯ ಆಗ್ತದೆ, ಏನಪ್ಪ ಇವ್ರು ಹಿಂಗ್ ಬಿಟ್ಟವ್ರೆ, ಎಲ್ಲನ ಇವ್ರನ್ನ ಎಲ್ಲನ ರೋಡ್ ಮಧ್ಯಗಳಲ್ಲಿ ಹಿಡ್ಕೊಂಡ್ಬಿಟ್ರೆ ಏನಪ್ಪ ಗತಿ ಅಂತ. ಅಂದ್ರೆ ಬಹಳ ಸುಂದರವಾದಂತ ಸಂದೇಶಗಳನ್ನು ಕೊಡ್ತಾರೆ. ವೆರಿ ಗುಡ್, ಅವ್ರಿಗೆ ಬಹಳ ಅಭಿನಂದಿಸ್ಬೇಕು ಅವ್ರು. ಒಂದ್ ಚಪ್ಪಾಳೆ ತಟ್ರೆ ನಮ್ಮ ಕೊಟ್ಟೂರು ನಾಗರಾಜ್ ಸರ್ ಅವರು ಬಹಳ ಕಡಾಖಂಡಿತವಾಗಿ, ನಾನು ಕತ್ತರ್ಸಾಕಿದ್ರು ಪರವಾಗಿಲ್ಲ, ನಾನು ತಿವಾಗ ತಿವ್ದಾಗಿದ್ರು ಪರವಾಗಿಲ್ಲ, ನಾನು ಬಿಡ್ತಕ್ಕಂಥ ವಾಯ್ಸಲ್ಲಿ ಜನ ಎಚ್ಚೆತ್ಕೊಳ್ಬೇಕು, ಕಾನೂನನ್ನ ಜನ ಒಳ್ಳೆಯವರಾಗ್ಬೇಕನ್ನೋಂಥ ಉದ್ದೇಶ ಅವರು ಹೊತ್ಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು thanks ಹೇಳ್ತೀನಿ.
ಸ್ನೇಹಿತರೆ, ನೋಡಿದ್ರಲ್ಲ, ಇವರು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ, ಇವರು ರಾಜ್ಯಾಧ್ಯಕ್ಷರು ಮುನಿಕೃಷ್ಣ ಪಾಲ್ ಅಂತ. ಇವ್ರನ್ನ ನಾನು ನೋಡಿರೋದೇ ಒಂದು ಎರಡು ಸತಿ ಅಷ್ಟೇ, ಜಾಸ್ತಿ ನೋಡಿಲ್ಲ. ಒಂದು ಎರಡು ಸತಿ ಒಂದು ಸಭೆಗಳಲ್ಲಿ ನೋಡಿದ್ದೆ. ಆದರೆ ಇವರು ನನಗೆ ಇವರಿಗೆ ಪರಿಚಯ ಮಾಡಿಸ್ಕೊಟ್ಟು ಈ ಸಂಘಟನೆಗೆ ಪರಿಚಯ ಮಾಡಿಸ್ಕೊಟ್ಟಿರ್ತವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮಾಗಡಿ ತಾಲೂಕಿನ ಚಕ್ರಬಾವಿ ಗ್ರಾಮದ ನರಸಿಂಹಮೂರ್ತಿಯವರು ಈ ಸಂಘಟನೆಗೆ ನನ್ನನ್ನು ಪರಿಚಯ ಮಾಡಿಸ್ಕೊಟ್ರು, ಸಂಘಟನೆಗೆ ಸದಸ್ಯತ್ವ ಮಾಡಿಸ್ಕೊಟ್ರು, ಸೇರಿಸ್ಕೊಂಡ್ರು. ಆದರೆ ಕೆಲವು ಸಂಘಟನೆ ಎಷ್ಟೋ ಜನ ನನಗೆ ಮಾತಾಡಿದ್ದಾರೆ, ನನ್ನ ಹತ್ರ ಮಾತಾಡಿದ್ದಾರೆ. ಆದರೆ ಯಾರಿಗೂ ನಾವು ಮಾತಾಡುವುದು ಇಷ್ಟ ಆಗಿಲ್ಲ. ಯಾಕಂದರೆ ಕೆಲವು ಸಂಘಟನೆಯವರು ಹಿಂಗಿಂಗೆ ಮಾತಾಡಬೇಕು, ನಮ್ಮ ಹೆಸರು ಹೇಳಬೇಕು, ಪ್ರತಿ ವಿಡಿಯೋದಲ್ಲೂ ಕೂಡ ನಮ್ಮ ಸಂಘಟನೆ ಹೆಸರು ಮತ್ತು ರಾಜ್ಯ ಅಧ್ಯಕ್ಷರ ಹೆಸರು ಎಲ್ಲ ಹೇಳ್ಕೊಂಡು ನೀವು ವಿಡಿಯೋ ಮಾಡಬೇಕು, ಅದನ್ನು ಮೀರಿ ನೀವು ಮಾಡೋಂಗಿಲ್ಲ ಅಂತಂದು ಹೇಳಿ ಕೆಲವರು ಹೇಳಿದ್ದು. ನನಗೆ ಪೋಸ್ಟ್ ಗೀಸ್ಟ್ ಯಾವುದು ಬೇಕಾಗಿರಲಿಲ್ಲ. ಆದರೆ ಈ ಸಂಘಟನೆಯವರು ನಿಜವಾಗ್ಲೂ ನಾನು ಈ ರಾಜ್ಯಾಧ್ಯಕ್ಷರಿಗೆ ಮುನಿಕೃಷ್ಣ ಪಾಲ್ ಅವರಿಗೆ ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ ಅವರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇನ್ ಇದೇ ಥರ ನೀವು ವಿಡಿಯೋ ಮಾಡಬೇಕು, ಇದೇ ಥರ ಕಂಡೀಷನ್ನು ಯಾವತ್ತೂ ಕೂಡ ಹಾಕಿಲ್ಲ, ನೀವು ಯಾಕೆ ಈ ಥರ ಮಾಡ್ತೀರಿ, ಪ್ರತಿ ವಿಡಿಯೋದಲ್ಲೂ ನಮ್ಮ ಸಂಘಟನೆ ಹೆಸರು ಹೇಳಿ, ನಮ್ಮ ಅಧ್ಯಕ್ಷರ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ ಅಂತಂದು ಹೇಳಿ ಕೂಡ ಈ ಸಂಘಟನೆಯಲ್ಲಿ ಯಾರೂ ಕೂಡ ನನಗೆ ಒತ್ತಾಯ ಮಾಡಿಲ್ಲ, ಒತ್ತಾಯ ಮಾಡೋದಿಲ್ಲ. ನಿಮ್ಮಿಷ್ಟ, ನಿಮ್ಮ ಹೋರಾಟ, ನೀವು ಹೆಂಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಆದರೆ ಯಾವುದು ಕೂಡ ಕೆಟ್ಟ ವಿಚಾರಗಳನ್ನು, ಕೆಟ್ಟ ಪದಗಳನ್ನು ಎಲ್ಲೂ ಕೂಡ ಬಳಸಬೇಡಿ ಅಂತಂದೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದು ಬಿಟ್ಟು ಇನ್ನು ಇದೇ ಕಂಡೀಷನ್ ಹಿಂಗೆ ಮಾಡಬೇಕು, ಇದೇ ಥರ ಮಾಡಬೇಕು, ಪ್ರತಿ ವಿಡಿಯೋದಲ್ಲೂ ನಮ್ಮ ಹೆಸರು ಹೇಳಲೇಬೇಕು ನೀವು ಅಂತಂದು ಹೇಳಿ ಯಾವತ್ತೂ ಕೂಡ ನನಗೆ ಇವರು ಕಂಡೀಷನ್ ಹಾಕಿಲ್ಲ, ಈ ಥರ ಮಾಡಿಲ್ಲ. ನಿಜವಾಗ್ಲೂ ಈ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ, ಈ ಒಂದು ಸಂಸ್ಥೆಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೇನೋ ಒಂದು ತೊಂದರೆ ಆದರೂ ಕೂಡ ಅವರು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂತಿದ್ದಾರೆ. ಯಾವುದೇ ಕೇಸ್ ಆಗಿರ್ಬೋದು, ಅವರು ಎಲ್ಲೇ ಆಗಿರ್ಬೋದು, ನಮ್ಮ ಜೊತೆಗೆ ಬರ್ತಾರೆ, ಆ ಕೇಸಿನ ಬಗ್ಗೆ ವಿಚಾರ ಮಾಡ್ತಾರೆ, ಆ ಪೊಲೀಸ್ ಸ್ಟೇಷನ್ಗಳು ಬರ್ತಾರೆ. ಇವತ್ತು ಯಾರೂ ಬರಲ್ಲ, ಅಪರೂಪ ಬರೋದು, ಪಾಪ ಎಲ್ಲರಿಗೂ ಕೆಲಸ ಇರುತ್ತೆ. ಅದರಿಂದ ದಯವಿಟ್ಟು ನಾವು ಒಳ್ಳೆ ಸಂಘಟನೆಯಲ್ಲಿ ಸೇರಿಕೊಂಡು, ಒಳ್ಳೆ ಸಂಘ ಬೆಂಬಲ ತಗೊಂಡು, ಒಳ್ಳೆ ರೀತಿಯಲ್ಲಿ ಒಳ್ಳೆ ನ್ಯಾಯದ ಪರ ನಾವು ಹೋರಾಟ ಮಾಡಬೇಕು ಅಂತಂದೇಳಿ ಎಲ್ಲ ಸ್ನೇಹಿತರಿಗೂ ಕೇಳ್ಕೊಂತಿದ್ದೀನಿ. ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ. ಸುಮಾರು ಸಂಘಟನೆಯವರು ಪರಿಚಯ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ನಿಮಗೂ ಕೂಡ ಒಳ್ಳೇದಾಗಲಿ, ನಿಮ್ಮ ಜೊತೆಗೂ ಕೂಡ ಇರ್ತೀವಿ. ಯಾಕಂದರೆ ಬರೀ ಒಂದೇ ಕಡೆ ಇದ್ದರೆ ಒಂದಕ್ಕೆ ಫಿಕ್ಸ್. ನಾವು ಕನ್ನಡ, ರಾಜ್ಯ, ದೇಶ. ಮೊದಲು ನಮ್ಮ ಕನ್ನಡ ಭಾಷೆಯ, ಮೊದಲು ನಮ್ಮ ರಾಜ್ಯ, ಆಮೇಲೆ ದೇಶ, ಆಮೇಲೆ ಬೇರೆ ವಿಚಾರಗಳು. ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ಅದು ಬೇಕಾಗಿಲ್ಲ. ನಾವು ಕನ್ನಡಿಗರು, ನಾವು ಭಾರತೀಯರು, ಇಷ್ಟೇ. ನಾವೆಲ್ಲರೂ ಒಂದೇ ಆಗಿ ಬದುಕೋಣ. ಯಾವಲ್ಲಿ ಎಲ್ಲರೂ ಒಂದೇ, ನಮ್ಮ ಅಣ್ಣ ತಮ್ಮಂದಿರು ಕನ್ನಡದವರು. ಆ ಸಂಘಟನೆ ಈ ಸಂಘಟನೆ ಬರೇ ಹೆಸರುಗಳು ಮಾತ್ರ ಬದಲಾವಣೆ ಆಗಿರ್ಬೋದು, ಆದರೆ ನಾವೆಲ್ಲರೂ ಒಂದೇ, ಕನ್ನಡಿಗರೇ, ಕನ್ನಡದವರೇ, ಕನ್ನಡಿಗರಾಗಿ ಬದುಕೋಣ, ಕನ್ನಡಿಗರಾಗಿ ಜೀವನ ಮಾಡೋಣ, ಒಳ್ಳೆ ಅಣ್ಣ ತಮ್ಮಂದಿರ ಬದುಕೋಣ ಅಂತಂದೇಳಿ ಪ್ರತಿಯೊಬ್ಬರಲ್ಲಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ಯಾರು ಕೂಡ ಇದರಲ್ಲಿ ಬೇಜಾರಾಗೋಂಥ ವಿಚಾರ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಸಂಘಟನೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಭಾಳ ಅದ್ಭುತವಾಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ನಾವು ನಡ್ಕೊತಾ ಇದ್ದೀವಿ, ನಡ್ಕೊಂಡಿದ್ದೀವಿ, ನಡ್ಕೊತಾನೆ ಇದ್ದೀವಿ. ಈಗ ಸುಮಾರು ನನಗೊಂದು ಎರಡು ವರ್ಷ ಆಯಿತು ಇವರು ಪರಿಚಯ ಆಗಿ. ಎರಡು ವರ್ಷದಲ್ಲಿ ಇವರನ್ನು ನೋಡಿರೋದೇ ಒಂದು ಎರಡು ಸತಿ ಅಷ್ಟೇ. ಈಗ ಮೊನ್ನೆ ಒಂದು ಐದನೇ ತಾರೀಕು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಹತ್ರ ಇಷ್ಟು ನೋಡಿ ಅವರು ಭಾಳ ನನ್ನ ಬಗ್ಗೆ ಭಾಳ ಗೌರವ, ಭಾಳ ಅಭಿಮಾನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಇವತ್ತು ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇವತ್ತು ನಿಮ್ಮ ಸಂಘಟನೆಯ ಹೆಸರಿಗೆ, ನಿಮ್ಮ ಹೆಸರಿಗೆ ಯಾವುದೇ ರೀತಿ ಕಳಂಕ ತರದೇನೆ, ಕೆಟ್ಟ ಹೆಸರು ತರದೇನೆ ನನ್ನ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದು ಹೇಳಿ ಈ ಮುಖಾಂತರ ಕೇಳ್ಕೊತಿದ್ದೀನಿ. ಅಧ್ಯಕ್ಷರೇ ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು ಎಲ್ಲ ಈ ಸಂಘಟನೆಯ ಸದಸ್ಯಗಳಿಗೆ ನಮಸ್ಕಾರಗಳು, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ, ಈ ಒಂದು ಸಂಸ್ಥೆ ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತಂದೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ನಮಸ್ಕಾರ.